ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KK2 news. ನಾನು ವಿಜಯ್.
ದಲಿತ ವ್ಯಕ್ತಿಯ ಕೊಲೆಯ ಪ್ರಕರಣದ ಕುರಿತಾಗಿ ಕಳೆದ 4 ತಿಂಗಳಿನಿಂದಲೂ ಆರೋಪಿಯನ್ನು ಬಂಧಿಸದ ಪೊಲೀಸರು. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಬನ್ನಟ್ಟಿ ಪಿಎ ಗ್ರಾಮದಲ್ಲಿ ದಲಿತ ವ್ಯಕ್ತಿಯ ಕೊಲೆ ಪ್ರಕರಣದ ಕುರಿತಾಗಿ ಕಳೆದ 4 ತಿಂಗಳಿನಿಂದಲೂ ಆರೋಪಿಯನ್ನು ಬಂಧಿಸಿದ ಪೊಲೀಸರ ವಿರುದ್ಧ ಬನ್ನಟ್ಟಿ ಗ್ರಾಮದಿಂದ ಸಿಂದಗಿ ತಹಶೀಲ್ದಾರ್ ಕಚೇರಿವರೆಗೂ ಬೃಹತ್ ಕಾಲ್ನಡಿಗೆ ಮೆರವಣಿಗೆ ಮೂಲಕ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಡಾಕ್ಟರ್ BR Ambedkar ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆಯನ್ನು ನಡೆಸಿ ತಹಶೀಲ್ದಾರರಿಗೆ ಕೊಲೆಯಾದ ದಲಿತ ವ್ಯಕ್ತಿಯ ಕೊಲೆಗಾರರನ್ನು ಕೂಡಲೇ ಬಂಧಿಸಿ ಅತ್ಯಂತ ಕಠಿಣ ಶಿಕ್ಷೆಯನ್ನು ವಿಧಿಸುವಂತೆ ಮನವಿಯನ್ನು ಸಲ್ಲಿಸಿದರು.
ಕೊಲೆ ಹಿಂದಿರ್ತಕ್ಕಂಥ ಯಾವುದೇ ವ್ಯಕ್ತಿ ಆಗಿರಲಿ, ಎಷ್ಟೇ ಪ್ರಭಾವಿ ಆಗಿರಲಿ, ಯಾವುದೇ ಜಾತಿ ಆಗಿರಲಿ, ಇವತ್ತು ನಮ್ಮದೇ ಜಾತಿ ಮತ್ತೊಬ್ಬ ಜಾತಿ, ಇಲ್ಲಿ ಜಾತಿಯ ವಿಷಯ ಬರಲ್ಲ, ಇಲ್ಲ ಮಾನವೀಯತೆ ವಿಷಯ ಬರ್ತದ. ಆ ಕಾರಣಕ್ಕಾಗಿ ಯಾವನೇ ಪ್ರಭಾವಿ ಆಗಿರಲಿ, ಅವ್ರ ಹಿಂದೆ ಎಂಥ MLA MPಗಳಿರಲಿ, ನಾವು ಯಾರಿಗೆ ಹೆಸರಲ್ಲ. ಯಾಕಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೂ ಬಲಿಷ್ಠವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಟ್ಟಿದ್ದಾರೆ. ಈ ದೇಶಕ್ಕೆ ಕಾನೂನು ಬರೆದವ್ರು ನಾವು, ನಮಗ್ ಕಾನೂನು ಕಲಿಸ್ಲಾಕ್ ಹೋಗ್ಬೇಡ್ರಿ. ಅದಕ್ಕಾಗಿ ಮುಂದಿನ ದಿನದಲ್ಲಿ ಎಚ್ಚೆತ್ತುಕೊಂಡು ಈ ಸಮಸ್ಯೆಯನ್ನು ಶೀಘ್ರವಾಗಿ ಪರಿಹರಿಸ್ತಾ ಹೋದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗ್ತದ. ಯಾಕಂದ್ರೆ ನಿಮ್ಗೆ ಇತಿಹಾಸ ಹೇಳ್ತದ, ತಾವು ಬರೀ 500 ಜನ 28,000 ಜನರನ್ನ ಹೊಡೆದು ಇವತ್ತು ಕೋರೆಗಾಂವ್ ಇತಿಹಾಸ ಬರೆದಿರ್ತಕ್ಕಂಥ ಈ ಒಂದು ಅಂಶಸ್ಥರಿದ್ದೀವಿ. ಅದಕ್ಕಾಗಿ ಮುಂದಿನ ದಿನ ತಾವು ಎಚ್ಚೆತ್ಕೊಂಡು ಈ ಸಮಸ್ಯೆಯನ್ನು ಶೀಘ್ರವಾಗಿ ಪರಿಹಾರ ಇರಬೇಕು. ಮತ್ತು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದು ಮನಸ್ಸಿನಿಂದ ಇವತ್ತು ನಾವೆಲ್ಲರೂ ಕೂಡ ಶಕ್ತಿಯುತವಾಗಿ ನಾವು ಒಗ್ಗೂಡಬೇಕಾಗಿದೆ. ಆ ಕಾರಣಕ್ಕೆ ಮುಂದಿನ ದಿನಗಳಲ್ಲಿ ಆ ಕೆಲಸವನ್ನು ಮಾಡೋಣ. ನಾವೆಲ್ಲರೂ ಇವತ್ತೇನು ದಲಿತ ನಾಯಕರು, ಪ್ರಗತಿಪರ ನಾಯಕರು ಹಿಂದುಳಿದಿರ್ತಕ್ಕಂಥವ್ರ ನಾವು ಕರೆದ ಒಗ್ಗಟ್ಟಿಗೆ ಯಾವ ರೀತಿ ಅವ್ರ ಸಿಟಿಗೆ ಬಂದು ನಮಗೆ ಸಪೋರ್ಟ್ ಮಾಡ್ತಾರೆ. ನಾವೇನ್ ಮಾಡಿಯಪ್ಪ ಅಂತ ಅವ್ರಿಗೆ ಮಸಾಲೆ ರೈಸ್ ಮತ್ತೊಂದು ತಿಳಿಸ್ಕೆ ಕಡ್ಸೋದಿನ ಯಾರು ಹೋಗಿಸಿದ ನಮ್ಮ ಸಹೋದರರ ಮನೆಗೆ, ನಮ್ಮ ಬಂದಿರ್ತಕ್ಕಂಥ ಅಕ್ಕ ತಂಗಿಯರ ಮನೆಗೆ ಹೋಗಿ ನಿನ್ನ ಮನ್ಯಾಗ ಏನ್ ಕೆಲಸ ನಡೆದದ, ನಿಮ್ಮ ಮಕ್ಕಳು ಏನು ಓದ್ಲಾಕತ್ತಾವ, ನಿನ್ನ ಹೊಲ ಮನೆಗೆ ಏನದ, ಬೋರ ಸಿಗ್ನಲ್ ಸಾಬಿರ್ತದ, ಯಾರು ಕೂಡ ನಾವು ಮಾಡಿಲ್ಲ. ಆ ಕಾರಣಕ್ಕಾಗಿ ಮುಂದಿನ ದಿನಗಳಲ್ಲಿ ನಾವು ನಿಮ್ಮ ಮನೆಗೆ ಬರ್ತೀವಿ. ಪ್ರತಿಯೊಂದು 106 ಹಳ್ಳಿ 16 ತಾಣಗಳಲ್ಲ ಎಲ್ಲರಿಗೂ ನೀವು ಸಮಸ್ಯೆ ಕೇಳುವಂಥವ್ರು ನಾವೆಲ್ಲ ನಾಯಕರು ಆಗ್ಬೇಕಾಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮುಖಾಂತರ ಮುಂದಿನ ದಿನ ನಾವೆಲ್ಲರೂ ನಿಮ್ಮ ಜೊತೆ ಇರ್ತೀವಿ. ಮತ್ತು ಈ ಹೋರಾಟದಲ್ಲಿ ಜಯಸಿಗುವವರೆಗೂ ಮತ್ತು ಇಂಥ ಗಡ್ಡೆ ಇನ್ನು ಮುಂದೆ ಯಾವುದೇ ಸಮಾಜದಲ್ಲಿ ಯಾವುದೇ ಬರೋರ್ಲಕ್ಕ ಅವರಲ್ಲಿ ಆಗದೆ ಇರ್ತಕ್ಕಂಥ ಎಚ್ಚರಿಕೆಯನ್ನು ಮುಂದುವರಿಸಿ ನಾವು ಸೈನಿಕರ ಜೊತೆ ನಿಮ್ಮಿಂದಿದ್ದು ನಿಮ್ಮನ್ನ ಸೇವೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ವೇದಿಕೆ ಮುಖಾಂತರ ಹೇಳಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತ್ರ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ನಿರಂತರ ಸುದ್ದಿಗಳಿಗೆ ನೋಡ್ತಾ ಇರಿ KK2 news. ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಧನ್ಯವಾದಗಳು.